ಅವನಲ್ಲಿ ಇವಳಿಲ್ಲಿ ಮಾತಿಲ್ಲ ಕತೆಯಿಲ್ಲ. ಎದುರೆದುರು ಬಂದಾಗ ಎದರೆದರಿ ನಿಂತಾಗ ಅಲ್ಲಿ ಆರಂಭ ಪ್ರೇಮ. ಅವನಲ್ಲಿ ಇವಳಿಲ್ಲಿ ಮಾತಿಲ್ಲ ಕತೆಯಿಲ್ಲ. ಎದುರೆದುರು ಬಂದಾಗ ಎದರೆದರಿ ನಿಂತಾಗ ಅಲ್ಲಿ ಆರಂಭ ಪ್ರೇಮ. ಅವನಲ್ಲಿ ಇವಳಿಲ್ಲಿ ಮಾತಿಲ್ಲ ಕತೆಯಿಲ್ಲ. ನೋಡಿ ನೋಡಿ ಪ್ರೇಮವನ್ನು ಮಾಡೋದಲ್ಲ, ಮಾಡುತ್ತಲೇ ಹಾಡೋದಲ್ಲ, ಹಾಡಿನಲ್ಲಿ ಹೇಳೋದಲ್ಲ, ಹೇಳುವುದ ಕೇಳೋದಲ್ಲ, ಕೇಳುತ್ತಲೇ ಕಲಿಯೋದಲ್ಲ, ಕಲಿತು ನೀ ಮಾಡೋದಲ್ಲ. ಮೌನವೇ ಜ್ಞಾನವೇ ಪ್ರೇಮ, ಮೌನವೇ ಜ್ಞಾನವೇ ಪ್ರೇಮ. ಅವನಲ್ಲಿ ಇವಳಿಲ್ಲಿ ಮಾತಿಲ್ಲ ಕತೆಯಿಲ್ಲ. ಎದುರೆದುರು ಬಂದಾಗ ಎದರೆದರಿ ನಿಂತಾಗ ಅಲ್ಲಿ ಆರಂಭ ಪ್ರೇಮ. ನೀನೇ ಎಲ್ಲ, ನೀನಿರದೆ ಬಾಳೇ ಇಲ್ಲ ಅನ್ನುವುದು ಪ್ರೇಮ ಅಲ್ಲ. ಮರಗಳನ್ನು ಸುತ್ತೋದಲ್ಲ, ಕವನಗಳ ಗೀಚೋದಲ್ಲ, ನೆತ್ತರನ್ನ ಬರೆಯೋದಲ್ಲ, ವಿಷವನ್ನು ಕುಡಿಯೋದಲ್ಲ. ಮೌನವೇ ಜ್ಞಾನವೇ ಪ್ರೇಮ, ಮೌನವೇ ಜ್ಞಾನವೇ ಪ್ರೇಮ. ಅವನಲ್ಲಿ ಇವಳಿಲ್ಲಿ ಮಾತಿಲ್ಲ ಕತೆಯಿಲ್ಲ. ಎದುರೆದುರು ಬಂದಾಗ ಎದರೆದರಿ ನಿಂತಾಗ ಅಲ್ಲಿ ಆರಂಭ ಪ್ರೇಮ. ಅವನಲ್ಲಿ ಇವಳಿಲ್ಲಿ ಮಾತಿಲ್ಲ ಕತೆಯಿಲ್ಲ. ಎದರೆದರು ನಿಂತಾಗ ಅಲ್ಲಿ ಆರಂಭ ಪ್ರೇಮ. ಅವನಲ್ಲಿ ಇವಳಿಲ್ಲಿ ಫ್ರೆಂಡ್ಸ್, ಈ ಸಾಂಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಕಮೆಂಟ್ ಮಾಡಿ. ಒಂದು ನನ್ನ ಸಣ್ಣ ಪ್ರಯತ್ನ. ನನಗೆ ಸ್ವಲ್ಪ ದಿನ ವೀಡಿಯೋ ಹಾಕೋಕ್ಕಾಗ್ತಾಯಿಲ್ಲ, ಅದಕ್ಕೆ ಕ್ಷಮೆ ಇರಲಿ. ಸಾಂಗ್ ಹಾಡ್ತಾಯಿದ್ದೀನಿ, ಇಷ್ಟ ಆದರೆ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ ಇಷ್ಟ ಆದರೆ ಈ ಸಾಂಗು ನನಗೆ ಹೇಗೆ ಬರುತ್ತೋ ಹಾಗೆ ಒಂದು ಸಣ್ಣ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ನನಗೆ ಅಷ್ಟು ಹಾಡೋಕ್ಕೆ ಬರಲ್ಲ, ಆದರೂ ಹೊಸ ಥರದ ಏನಾದ್ರು ಟ್ರೈ ಮಾಡ್ತಾಯಿರ್ತೀನಿ. ಸಾಂಗ್ ಇಷ್ಟ ನನಗೆ ತುಂಬ ಇಷ್ಟ ಈ ಸಾಂಗ್ ಮಾತ್ರ.